ಇದು ತಗೋ.
ದೂರ ಹಾಕಿನ.
ಹ್ಞೂ ನೋಡು.
ಹ್ಮ್ ಇಟ್ಕೋ, ಬೆಳಗ್ ಬೆಳಗ್ ಬೆಳಗ್ಬೇಕು ಮತ್ತೆ ಜೇಜಕ್ಕ ಇದೇ ಬೆಳಗಾತಿ.
ಅಲ್ಲಿ ಕೊಡಕ್ಕೆ.
ಹಿಂದ್ ಸರಿ ಹಿಂದ್ ಸರಿ ಹಿಂದ್ ಸರಿ ಹಿಂದ್ ಸರಿ ಆ.
ತಗೋ.
ಹ್ಮ್ ನಿಂದ್ರಿ ಇಲ್ಲ ಕೆಳಗೆ.
ಬರ್ತಾರ ಚಾಟ ಅಂತ.
ಪೂಜಾ.
ಏ ಹೌದು ನೋಡು, ಗುಡ್ ಗರ್ಲ್.
ತೋರಸ.
ಫಸ್ಟ್ ಫಸ್ಟ್ ಫಸ್ಟಿಂದ ತೋರು. ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಕೂಡ ಆರಾಮದೀರಿ ಅಂತ ಅನ್ಕೊತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ನೋಡ್ಬೋದಿಲ್ಲೇ ಇನ್ನು ವೀಡಿಯೋನ ಆವಾಗವಾಗ ಭಾಳ ದಿನಕ್ಕೆ ಒಂದೊಂದು ಸಾರಿ ವೀಡಿಯೋ ಹಾಕತ್ತೇನೆ ನಾನು. ಯಾಕಂತಂದ್ರೆ ಇವಾಗ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಎಲ್ಲ ಆಗ್ತಿರ್ತಾವಲ್ಲ, ಮತ್ತು ಪ್ರೆಗ್ನೆನ್ಸಿ ಟೈಮ್ ಅಂತ ಅಂದಮೇಲೆ ಸ್ವಲ್ಪ ಸುಸ್ತು ಮತ್ತು ಕಾಮನಾಗಿ ಒನ್ ಟೈಮ್ ಇದ್ದಂಗೆ ಇನ್ನೊಂದು ಟೈಮ್ ಇರೋಕ್ಕಾಗಂಗಿಲ್ಲ. ಅದು ಅಲ್ಲದೆ ಇನ್ನು ಡೆಲಿವರಿ ಡೇಟ್ ಬೇರೆ ಹತ್ತಿರ ಬಂತಲ್ಲ, ಹಾಗಾಗಿ ಸ್ವಲ್ಪ ನಂಗೆ ಸುಸ್ತದು ಆಗ್ತಿರ್ತೈತಿ. ಹಾಗಾಗಿ ನಾನು ವೀಡಿಯೋ ಮಾಡಿರ್ತೀನಿ, ಬಟ್ ಎಡಿಟ್ ಮಾಡೋಕ್ಕಾಗತ್ತಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿ ಲೇಟಾಗಿ <laughs> ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಯಾರು ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ನೋಡ್ಬೋದಿಲ್ಲಿ ಇನ್ನು ಇವ ಅವ್ರು ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ರು. ಇದು ವಿಡಿಯೋ ಹೇಳ್ಬೇಕಂತಂದ್ರೆ ಒಂದು ಒನ್ ವೀಕ್ ಹಿಂದಿಂದನೇ ಐತಿ ಇದು ವಿಡಿಯೋ. ಆದ್ರೂ ಏನೂ ಮಾಡೋಕ್ಕಾಗಂಗಿಲ್ಲ, ವಿಡಿಯೋ ಮಾಡಿರ್ತೇನೆ ಅಂದಮೇಲೆ ಎಡಿಟ್ ಮಾಡಿ ಹಾಕಬೇಕು ಮತ್ತು ಡೈಲಿ ಅಪ್ಡೇಟ್ ಕೊಡ್ಬೇಕು ಅಂತಂದು. ಹಾಗಾಗಿ ವಿಡಿಯೋ ಎಡಿಟ್ ಮಾಡತ್ತಿದ್ದೆ ನಾನು. ಇವತ್ತಂತೂ ಫುಲ್ ಸುಸ್ತಾಗಿತ್ತು, ಯಾಕಂತಂದ್ರೆ ಹಾಸ್ಪಿಟಲ್ಗೆಲ್ಲ ಸಿಕ್ಕಾಪಟ್ಟೆ ಅಡ್ಡಾಡಿ ಬಂದಿದ್ವಿ ನಾವು. ಅದಾದಮೇಲೆ ವಿಡಿಯೋ ಎಡಿಟಿಂಗ್ ಅಂತಂದ್ರೆ ಇನ್ನೂ ಸ್ವಲ್ಪ ತ್ರಾಸು ಆಗ್ತದೆ, ಆದ್ರೂ ಏನೂ ಮಾಡೋಕ್ಕಾಗಂಗಿಲ್ಲ. ಇಲ್ಲ ಅಂತಂದರೆ ಏನೋ ಒಂಥರ ಮಿಸ್ಸಿಂಗ್ ಅನ್ನಿಸ್ತದೆ, ಎಲ್ಲ ವೀಡಿಯೋದು ಮಾಡೋದು ಬಿಟ್ಟರೆ ಏನೋ ಒಂಥರ ಮಿಸ್ ಮಾಡ್ಕೊಂಡಂಗೆ ಅನ್ನಿಸ್ತಿರ್ತೈತಿ. ಹಾಗಾಗಿ ಆದಷ್ಟು ಸಾಧ್ಯವಾದಷ್ಟು ವಿಡಿಯೋ ಮಾಡಿ ಹಾಕಕ್ಕೆ ಟ್ರೈ ಮಾಡ್ತೀನಿ ನಾನು. ನೋಡ್ಬೋದು ಇನ್ನು ಇವ ಅದು ಮೆಣಸಿನ್ಕಾಯಿ ಅದೇನೋ ಕುಟ್ಟಿದ ಖಾರ ಅಂತಾರಲ್ಲ, ಕುದಿಸಿದ ಖಾರ, ಕುಟ್ಟಿದ ಖಾರ, ಹಸಿದ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇಲ್ಲದೆ ಇರೋದನ್ನು ತೊಗೊಂಡು ಅದು ಖಾರ ತಿನ್ಬೇಕು ಅನ್ಸತಿತ್ತು. ಹಾಗಾಗಿ ಆ ಖಾರ ಮತ್ತು ಪುಂಡಿ ಪಲ್ಯ ಸೊಪ್ಪಿತ್ತು ಮನೆ ಒಳಗೆ. ಊರಿಂದ ಮೊನ್ನೆ ಬರುವಾಗ ಸೊಪ್ಪು ತೊಗೊಂಬಂದಿದ್ವಿ ನಾವು ಪುಂಡಿ ಸೊಪ್ಪನ್ನ. ಹಾಗಾಗಿ ಸ್ವಲ್ಪ ಪುಂಡಿ ಪಲ್ಯ ಮತ್ತು ಅದನ್ನು ಕುದಿಸಿದ ಖಾರನ ಮಾಡಿಟ್ರೆ ಆಯ್ತು ಅಂದ್ಬಿಟ್ಟು ರೆಡಿ ಮಾಡತ್ತಿದ್ವಿ ನಾನು. ನನಗೆ ನಾನು ಫಸ್ಟ್ ಟೈಮ್ ಮಾಡತ್ತಿದ್ದಿದ್ದು ಕುದಿಸಿದ ಖಾರನ, ಇನ್ನು ಯಾವತ್ತೂ ಮಾಡಿರ್ ಮಾಡಿದ್ದಿಲ್ಲ. ಬಟ್ ಮಮ್ಮಿ ಎಲ್ಲ ಮಾಡ್ತಿದ್ರಲ್ಲ, ಅದನ್ನೆಲ್ಲ ನೋಡ್ತಿದ್ದೆ ನಾನು ಅಷ್ಟು ಜಸ್ಟ್. ಆಮೇಲೆ ಒಂದು ಸಾರಿ ಕೇಳಿದೆ ನಾನು ಯು ಮತ್ತು ಯೂಟ್ಯೂಬ್ ಒಳಗೂ ವೀಡಿಯೋ ಎಲ್ಲ ಬರ್ತಿರ್ತಾವಲ್ಲ, ಅದನ್ನೆಲ್ಲ ನೋಡ್ಬಿಟ್ಟು ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಮಾಡತ್ತೇನೆ. ನೋಡ್ಬೋದು ಇಲ್ಲಿ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನ ಖಾರ ಅದಾವ, ಇದು ಇದ್ರಕ್ಕಿಂತ ಖಾರ ಇಲ್ಲದೆ ಇರೋದು ತೊಗೊಂಡ್ರೆ ಇನ್ನೂ ಬೆಟ್ರ್. ನೋಡ್ಬೋದು ಇಲ್ಲಿ ಮೆಣಸಿನ್ಕಾಯಿನ ಫಸ್ಟ್ ಸ್ಟಾರ್ಟಿಂಗ್ ಹುರ್ಕೊಂಡೆ ನಾನು. ಹುರ್ಕೊಂಡು ಸ್ವಲ್ಪ ಅಷ್ಟೇನು ಪೂರ್ತಿಯಾಗಿ ಸಣ್ಣಗೆ ಹಾಕಬೇಕಾಗಿಲ್ಲ ಇದ್ರ ಮಿಕ್ಸಿಗೆ, ಸ್ವಲ್ಪ ಅವಳು ಚವಳ ಸ್ವಲ್ಪ ಉದುದ್ರಾಗೆ ಮಿಕ್ಸಿಗೆ ಹಾಕಿದೆ ನಾನು. ಹಾಕ್ಕೊಂಡು ಮತ್ತು ಇದಕ್ಕೆ ಮೇಯ್ನಾಗಿ ಹುಣಸೆ ಹಣ್ಣು ಬೇಕಾ ಮತ್ತು ಬೆಲ್ಲ ಬೇಕಾ ಹೇಳ್ಬೇಕಂತಂದ್ರೆ. ಶೇಂಗಾ ಪುಡಿನೂ ಹಾಕ್ತಾರೆ, ಬಟ್ ಆಮೇಲೆ ಹಾಕಿದ್ರೆ ನಡೀತದೆ. ಕೊಬ್ಬರಿ ಪುಡಿ ಇಲ್ಲ ಶೇಂಗಾ ಪುಡಿ ಇದನ್ನ ಏನಾದರೂ ಯೂಸ್ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ಒಬ್ಬೊಬ್ಬರು ತೊಗರಿ ಬ್ಯಾಳೆನ ಮಿಕ್ಸ್ ಕುದಿಸ್ಬಿಟ್ಟು ಹಾಕ್ತಾರೆ, ಬಟ್ ಅದು ಭಾಳ ದಿನ ತಡೆಯಂಗಿಲ್ಲ. ಆವಾಗಿಂದ ಆವಾಗ ಜಸ್ಟ್ ತಿನ್ಲಿಕ್ಕೆ ಅಷ್ಟೇ ನಡೀತದೆ ಅದು. ಇನ್ನು ನೋಡ್ಬೋದಿಲ್ಲ ಕೊತ್ತಂಬರಿ ಮತ್ತು ಕರಿಬೇವು, ಶುಂಠಿ, ಅದಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕ್ಕೊಂಡೀನಿ. ಹಾಕೊಂಡ ನಂತರ ನಾನು ಸ್ವಲ್ಪ ಕೊಬ್ಬರಿ ಕೊಬ್ಬರಿ ಇದ್ದಿದ್ದಿಲ್ಲ ಮನೆಯೊಳಗೆ, ಹಾಗಾಗಿ ಕೊಬ್ಬರಿ ಪುಡಿ ಇತ್ತು, ಅದ್ರ ಬದಲಿಗೆ ಕೊಬ್ಬರಿ ಪುಡಿನ ಹಾಕೊಳತ್ತೇನೆ ನಾನು. ನೋಡ್ಬೋದಿಲ್ಲ ಕೊಬ್ಬರಿ ಪುಡಿನ ಹಾಕೊಳತ್ತೇನೆ ನಾನು. ಹಾಕೊಂಡ್ಬಿಟ್ಟು ಇದು ಕೊಬ್ಬರಿ ಪುಡಿ ಅಂದಕ್ಕೆ ಅಂದ ಕೂಡಲೇ ಜಲ್ದಿನ ಆದಷ್ಟು ಭಾಳ ಫಾಸ್ಟ್ ಫಾಸ್ಟಾಗಿನೇ ಇದು ಫ್ರೈ ಆಗಿಬಿಡ್ತದೆ ಎಣ್ಣೆ ಒಳಗೆ. ಹಾಗಾಗಿ ಸ್ವಲ್ಪ ಭಾಳ ಹೊತ್ತನ ಏನು ಫ್ರೈ ಮಾಡ್ಕೊಳತ್ತಿಲ್ಲ, ಸ್ವಲ್ಪ ಹೊತ್ತಿನ ತನಕ ಅಷ್ಟೇ ಫ್ರೈ ಮಾಡ್ಕೊಳತ್ತೀನಿ. ಸ್ವಲ್ಪ ಕಲರ್ ಡಾರ್ಕ್ ಕಲರ್ ಬರುವವರೆಗೂ ಫ್ರೈ ಮಾಡ್ಕೊಂಡೆ ನಾನು, ನೋಡ್ಬೋದಿಲ್ಲ. ಇನ್ನು ಸ್ವಲ್ಪ ಇದಕ್ಕೆ ಬೆಲ್ಲ ಹಾಕ್ಕೊಂಡೆ. ಬೆಲ್ಲ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಹುಣಸೆ ಹಣ್ಣನ್ನು ನಾನು ಬಿಸಿನೀರೊಳಗೆ ನೆನೆಸಿಟ್ಕೊಂಡಿದ್ದೆ ನಾನು, ಅದನ್ನು ಹಾಕೊಳತ್ತೇನೆ ನಾನು. ಬಿಸಿನೀರು ಹಾಕೊಂಡ್ಬಿಟ್ರೆ ಇದು ಸ್ವಲ್ಪ ಹೊತ್ತಂಗಿರಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕೋ ಬದಲಿಗೆ ನಾನು ಹುಣಸೆ ಹಣ್ಣಿಗೆ ನಾನು ಜಾಸ್ತಿ ನೀರು ಹಾಕೊಂಡ್ಬಿಟ್ಟೆ. ಇದಕ್ಕೆ ಹುಣಸೆ ಹಣ್ಣಿನ ನೀರನ್ನು ಹಾಕೋಬೇಕು. ಆದಷ್ಟು ಹುಳಿ ಇದ್ರೆ ಜಾಸ್ತಿ ದಿನ ಬರ್ತೈತಿ, ಮತ್ತು ಹುಳಿ ಇದ್ರೆ ಸ್ವಲ್ಪ ಖಾರನೂ ಕಡಿಮೆ ಆಗ್ತದಲ್ಲ, ಹಾಗಾಗಿ ಹುಣಸೆ ಹಣ್ಣು ಮತ್ತು ಬೆಲ್ಲನ ಸ್ವಲ್ಪ ಜಾಸ್ತಿ ಹಾಕೊಳತ್ತೇನೆ ನಾನು. ಅದಾದಮೇಲೆ ಸ್ವಲ್ಪ ಇದಕ್ಕಿನ್ನು ಉಪ್ಪು, ಸಾರಿ ಖಾರ ಅಂತೂ ಹಾಕಂಗಿಲ್ಲ, ಉಪ್ಪು ಹಾಕ್ಬೇಕು. ಅದಾದಮೇಲೆ ಕೊತ್ತಂಬರಿ ಮಾಮೂಲಿಯಾಗಿ ನಾವು ಕೊತ್ತಂಬರಿ ಅದು ಮೇಲೆ ಏನು ಅಡ್ಗೆ ಮಾಡಿದ್ರು ಮ್ಯಾಲೆ ಕೊತ್ತಂಬರಿ ಹಾಕೋತೀವಲ್ಲ, ಹಂಗೆ ಇದಕ್ಕೂ ಕೊತ್ತಂಬರಿ ಹಾಕೊಂಡ್ರೆ ಸ್ವಲ್ಪ ಸ್ಮೆಲ್ ಎಲ್ಲ ಚೆನ್ನಾಗಿ ಬರ್ತದೆ. ಹಾಗಾಗಿ ನಾನು ಆಮೇಲೆ ಮ್ಯಾಲೆ ಕೊತ್ತಂಬರಿ ಹಾಕೋತೀನಿ. ಈಗೂ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಹಾಕಿದ್ದೆ ನಾನು, ಆದ್ರೂ ಸ್ವಲ್ಪ ಮ್ಯಾಲೆ ಹಾಕೋದ್ರಿಂದ ಸ್ಮೆಲ್ ಇನ್ನೂ ಚೆನ್ನಾಗಿ ಬರ್ತದೆ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇರಲಿಲ್ಲ ಅಂತಂದ್ರೆ ಅಷ್ಟು ಸ್ವಲ್ಪ ಹಾಕೋರಿ, ಇಲ್ಲ ಅಂತಂದ್ರೆ ಆರಾಮಾಗಿ ಹಾಕೋಬೋದು ನಾವು. ಮತ್ತು ಖಾರಕ್ಕೂ ಕೊತ್ತಂಬರಿ ಹಾಕೊಂಡ್ರೆ ಇನ್ನೂ ಚ ಇನ್ನೂ ಚೆನ್ನಾಗಿ ಅನ್ನಿಸ್ತದೆ ಸ್ವಲ್ಪ ತಿನ್ನಲಿಕ್ಕೆ. ಅದಾದಮೇಲೆ ಸ್ವಲ್ಪ ಇದಕ್ಕೆ ಅರ್ಶಿನ ಪುಡಿ ಮತ್ತು ಉಪ್ಪನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳತ್ತೇನೆ ನೋಡ್ಬೋದು. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫಸ್ಟ್ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದು ಹುಣಸೆ ಹಣ್ಣಿನ ಹುಳಿ ಎಲ್ಲ ನೀಟಾಗಿ ಎಲ್ಲದ್ರ ಜೊತೆ ಮಿಕ್ಸ್ ಆದಮೇಲೆ ನಾವೇನಿದೆ ಈಗ ಅದನ್ನು ಮೆಣಸಿನ್ಕಾಯಿನ ಸ್ವಲ್ಪ ರುಬ್ಕೊಂಡಿದ್ದೀವಲ್ಲ ಅದನ್ನೆಲ್ಲಾನು ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಏನಾದರೂ ಹಿಂಗೆ ಜಾಸ್ತಿ ಖಾರ ಅದು ಅನ್ಸಾಕತ್ತಂತಂದ್ರೆ ನಾವು ಮನೆಯೊಳಗೆ ನಾವು ಪಲ್ಯಕ್ಕೆಲ್ಲ ಬದ್ನೆಕಾಯಿ ಪಲ್ಯಕ್ಕೆಲ್ಲ ಹಾಕ್ಲಿಕ್ಕೆ ಅಂತಂದ್ಬಿಟ್ಟು ಇದನ್ನು ಶೇಂಗಾ ಪುಡಿನ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಹುರಿದಿದ್ದ ಶೇಂಗಾ ಪುಡಿನ ಅದನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಸೂಪರಾಗಿರ್ತದೆ. ಈಗೂ ಅಷ್ಟು ಇದನ್ನು ಶೇಂಗಾ ಇದ್ರ ಬ ಶೇಂಗಾ ಪುಡಿ ಹಾಕ್ಕೊಂಡಿದ್ರು ನಡೀ ನಡೀತಿತ್ತು. ಕೊಬ್ಬರಿ ಬದಲಿಗೆ ಶೇಂಗಾ ಪುಡಿ ಹಾಕ್ಕೊಂಡಿದ್ರು ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಶೇಂಗಾ ಪುಡಿ ಹಾಂ ಆಮೇಲೆ ಏನಾದರೂ ಖಾರ ಆಯ್ತಂದ್ರೆ ಹಾಕೊಂಡ್ರೆ ಆಯ್ತು ಅಂದ್ಬಿಟ್ಟು ನಾನು ಹಾಕೋಲಿಲ್ಲ, ಜಸ್ಟ್ ಇಷ್ಟು ಮಾಡಿ ಇಟ್ಕೊಂಡೀನಿ. ಆಮೇಲೆ ಬೇಕಿದ್ರೆ ನಂಗೆ ಖಾರ ಅನ್ಸಕತ್ರ ಶೇಂಗಾ ಪುಡಿನ ಹಾಕೋತೇನೆ ನಾನು. ನೋಡ್ಬೋದು ಇನ್ನು ಸ್ವಲ್ಪ ಇದನ್ನು ಮಿಕ್ಸಿನ ಜಾ ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕೊಳತ್ತೀನಿ ನಾನು. ಜಾಸ್ತಿ ಏನು ನೀರು ಹಾಕೊಳ್ಳೋ ಅವಶ್ಯಕತೆ ಇರೋಂಗಿಲ್ಲ. ಸ್ವಲ್ಪ ಇದನ್ನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ಬಿಟ್ರೆ ಇನ್ನೂ ಚೆನ್ನಾಗಿರ್ತದೆ. ಸ್ವಲ್ಪ ನೀರು ಹಾಕೊಳತ್ತೀನಿ ನಾನು. ಅದು ಮೆಣಸಿನ್ಕಾಯಿ ಎಲ್ಲ ಸ ಅಂಟ್ಕೊಂಡಿತ್ತಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ನೋಡ್ಬೋದಿಲ್ಲ ಕಡಿಮೆ ಕ್ವಾಂಟಿಟಿ ಒಳಗೆ, ಅತಿ ಕಡಿಮೆ ಕ್ವಾಂಟಿಟಿ ಒಳಗೆ ನೀರು ಹಾಕೊಳತ್ತೀನಿ ನಾನು.
ಈ ಖಾರನ ನಾವು ಆದಷ್ಟು ರೊಟ್ಟಿ ಜೊತೆ ಇಲ್ಲ ಅಂತಂದ್ರೆ ಬಿಸಿ ಬಿಸಿ ಅನ್ನದ ಜೊತೆ ಎಲ್ಲ ತಿನ್ಬೋದು. ಇನ್ನು ಖುಷಿದ ಸ್ವಲ್ಪ ಇವತ್ತು ಮೊನ್ನೆ ಎಕ್ಸಾಮ್ ಇತ್ತು, ಎಸ್ ಎ ಒನ್ ಎಕ್ಸಾಮ್ ಇತ್ತು, ಅದ್ರದ್ದು result ಎಲ್ಲ ಬಂದಿತ್ತು.
ಫಸ್ಟಿಂದ ತೋರಿಸು, ಪಪ್ಪ ತೋರ್ಸು.
ಹಾಗಾಗಿ ಆಕೆ ಮಾರ್ಕ್ಸ್ ಕಾರ್ಡ್ ತೋರಿಸ್ಲಿಕ್ಕೆ ಅಂದ್ಬಿಟ್ಟು ನಮಗೆ ಮೀಟಿಂಗ್ ಕರೆದಿದ್ರೆ, ಪೇರೆಂಟ್ಸ್ ಮೀಟಿಂಗ್ ಇತ್ತು.
ನಾ ತೋರಿಸ್ತೇನೆ ತಡಿ ಟೀಚರ್, ಮತ್ತೆ ನಿಮ್ಮ ಮಿಸ್ಗೆ ಹೇಳ್ತೇನೆ ನೋಡು.
ಹಾಗಾಗಿ ಹೋಗಿದ್ದೆ ನಾನು. ಸಿಕ್ಕಾಪಟ್ಟೆ ಖುಷಿ ಅನ್ಸತ್ತಿತ್ತು ನನಗೆ. ನೋಡ್ಬೋದಿಲ್ಲ ಖುಷಿ ಎಲ್ಲ ಯಾವ ಥರ ಮಾಡ್ಯಾಳ ಅನ್ನೋದು.
ನಿಮ್ ನಾ ತೋರ್ ನಾ ತೋರ್ಸಾದೇನಿ. ಇಲ್ಲ ನೋಡಿ ಮಾಡಿದಿ. ಹ್ಮ್ ಬಿಡೇನಿ. ತಡಿ ತಡಿ, ಪಾಪ ತೋರಿಸ್ಬೇಕಲ್ಲ, ತಡಿ ಒಂದು ನಿಮಿಷ ಇರು. ನೋಡಿಲ್ಲ ಎಷ್ಟು ಕಡಿಮೆ ಕಡಿಮೆ ತಗೊಂಡಿಯಲ್ಲ ನೀನು. ನೀ ಬೇಡ, ನೀ ಬೇಡ, ತಡಿ. ಇಲ್ಲಿ ನೋಡಿಲ್ಲ, ಮುಗೀತು, ಡನ್. ಇದು ಖುಷಿದು. ಹ್ಞೂ ನಿಂಗೆ ಬರಲ್ಲನಾ?
ಇನ್ನು ಖುಷಿ ಸ್ವಲ್ಪ ಹೊತ್ತು ಆಟ ಆಡ್ತೇನೆ ಅಂತಂದ್ಲ.
ತಡಿ.
ಹಾಗಾಗಿ ಇಲ್ಲೆಲ್ಲ ಗೇಮ್ಸ್ ಎಲ್ಲ ಇದ್ವಲ್ಲ, ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಬಂದ್ರೆ ಆಯ್ತು ಅಂದ್ಬಿಟ್ಟು ಆಟ ಆಡ್ಸತ್ತಿದ್ದೆ ನಾನು. ಇನ್ನು ಮನೆ ಒಳಗೆ ಹೋದ ತಕ್ಷಣ ಮಮ್ಮಿ ಎಲ್ಲ ಸ್ವಲ್ಪ ಬಟ್ಟೆನೆಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕಲ್ಲ, ಇನ್ನು ಸ್ವಲ್ಪ ಡೆಲಿವರಿ ಡೇಟು ಹತ್ತಿರ ಬಂದಂಗೆ ಬಂದಂಗೆ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೋಬೇಕಾಗ್ತದೆ, ಮತ್ತು ಅದನ್ನೆಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗ್ತದೆ.
ಪಾಪ ಸಾಕಮ್ಮ ಬಾಯಿನ.
ಅದು ಹಾಗಾಗಿ ಆ ಕೆಲಸ ಮಾಡತ್ತಿದ್ರೆ ಹಾಗಾಗಿ ನಾನು ಒಬ್ಬಳೇ ಬಂದಿದ್ದೆ. ನಾನು ಬಂದು ಹೋಗುವಷ್ಟೊತ್ತಿಗೆ ಅವರೆಲ್ಲ ಬಟ್ಟೆನ ಮತ್ತು ಕು ಇದು ಪಾಪುದ ಖುಷಿದೆಲ್ಲ ಏನಿತ್ತಲ್ಲ, ಸಣ್ಣ ಅವಾಗ ಸಣ್ಣಕ್ಕಿದ್ದಾಗ ಖುಷಿಗೆ ಏನೆಲ್ಲ ತೊಗೊಂಡಿದ್ವಲ್ಲ ಅದನ್ನ ಎಲ್ಲ ನಾವು ಯೂಸ್ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ನೀಟಾಗಿ ಡೆಟಾಲ್ ಹಾಕಿ ಡೆಟಾಲ್ ವಾಶ್ ಮಾಡಿಟ್ಟಿದ್ರು ಮಮ್ಮಿ.
ಹ್ಞೂ
ಅದನ್ನು ಖುಷಿನೂ ಭಾಳ ಖುಷಿ ಖುಷಿಯಿಂದ ನಮ್ಮ ಪಾಪುದಿದು ಅಂತ ಹೇಳ್ಬಿಟ್ಟು ಬಟ್ಟೆನೆಲ್ಲ ನಾನು ಹಾಕ್ತೀನಿ ಅಂತಂದು ಈ ಥರ ಹ್ಯಾಂಡ್ ಇವು ಹ್ಯಾ ಕೈಗೆಲ್ಲ ಹಾಕುವೆಲ್ಲ ಗ್ಲೌಸ್ ಎಲ್ಲ ಇದ್ವಲ್ಲ, ಅವನ್ನ ಈ ಥರ ಹಾಕು ಆ ಮನೆ ಒಳಗೆ ಅಡ್ಡಾಡ್ಕೊಂಡು ಹಾಕ ಹಾಕತ್ತಿದ್ಲಿಕ್ಕೆ ನನಗೆ ಸಿಕ್ಕಾಪಟ್ಟೆ ಒಂಥರ ಖುಷಿ ಅನ್ಸದಿತ್ತು.
ಏ ಹೌದು ನೋಡು, ಗುಡ್ ಗರ್ಲ್.
ಇನ್ನು ಖುಷಿ ಅಂತೂ ಈ ಥರ ಸಣ್ಣ ಪುಟ್ಟ ಹೆಲ್ಪ್ ಮಾಡೇ ಮಾಡ್ತಿರ್ತಾಳೆ ನಮಗೆ ಮನೆ ಒಳಗೆ, ಸಿಕ್ಕಾಪಟ್ಟೆ ಮಾಡ್ತಾಳೆ. ಹೇಳ್ಬೇಕಂತಂದ್ರೆ ಯಾವುದಕ್ಕೂ ಇಲ್ಲ ಅನ್ನಂಗಿಲ್ಲಕಿ. ಇನ್ನು ಮನೆ ಒಳಗೆ ನೋಡ್ಬೋದು, ಇನ್ನು ಎಲ್ಲ ಬಟ್ಟೆನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡೀನಿ. ಇವೆಲ್ಲನೂ ಖುಷಿ ಬಟ್ಟೆನ ಹೇಳ್ಬೇಕಂತಂದ್ರೆ ಭಾಳ ಮೆಮೊರೇಬಲ್ ನನಗಂತೂ ಇವು. ಇನ್ನು ಈ ವಿಡಿಯೋನ ನೆಕ್ಸ್ಟ್ ದಿನದ ವಿಡಿಯೋ ಆಗಿರ್ತದೆ ಇದು. ನೆಕ್ಸ್ಟ್ ದಿನಾನ ಸ್ವಲ್ಪ ತುಳಸಿ ಹಬ್ಬ ಎಲ್ಲ ಇತ್ತಲ್ಲ, ಹಾಗಾಗಿ ತುಳಸಿ ಹಬ್ಬದ ತಯಾರಿ ನಡೆದಿತ್ತು. ಖುಷಿ ನನಗಿಂತ ಹೆಚ್ಚು ಖುಷಿನ ತಯಾರಿ ಮಾಡತ್ತಾಳೆ ಹೇಳ್ಬೇಕಂತಂದ್ರೆ. ನಾನು ಇಷ್ಟು ರಂಗೋಲಿ ಹಾಕಿ ಬರುವಷ್ಟೊತ್ತಿಗೆ ಈಕಿ ಇದೆಲ್ಲ ಈ ಥರ ರೌಂಡ್ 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 ರಂಗೋಲಿ ಹಾಕತ್ತಿದ್ಲ. ಮತ್ತು ಈಕೆ ಏನು ಮಾಡ್ತಾಳೋ ಮಾಡಲಿ ಬಿಡಂತಂದು ಈಕಿ ಪಾಡಿಗೆ ಈಕಿನ ಬಿಟ್ಟರೆ ಚಲೋ ನಾವು, ಇಲ್ಲ ಅಂತಂದ್ರೆ ನಮ್ದು ಏನು ಕೆಲಸ ಇರ್ತದಲ್ಲ ಅದನ್ನ ಏನು ಪೂರ್ತಿಯಾಗಿ ಮಾಡೋಕೆ ಬಿಡಂಗಿಲ್ಲ ಈಕಿ. ಹಾಗಾಗಿ ನಾನು ರಂಗೋಲಿ ಪೌಡ್ರನ್ನ ಈಕಿ ಕೈಯಾಗ ಕೊಟ್ಟು ಸ್ವಲ್ಪ ಇದನ್ನೆಲ್ಲ ನೀಟಾಗಿ ರೆಡಿ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ನೀಟಾಗಿ ರೆಡಿ ಮಾಡತ್ತಿದ್ದೆ ನಾನು. ಈಗಂತೂ ಹೇಳ್ಬೇಕಂತಂದ್ರೆ ನಮ್ಮ ಮನೆ ಕಡೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಗಲೀಜಾಗಿಬಿಟ್ಟದ. ಹೆಂಗಿರೋದಪ್ಪ ಈ ಮನೆ ಒಳಗಂತ ಅನ್ನುವಷ್ಟು ಸಾಕು ಸಾಕಾಗಿ ಹೋಗ್ಯದ. ಆದರೂ ಏನು ಮಾಡೋಕ್ಕಾಗಂಗಿಲ್ಲ, ಈಗ ಅನಿವಾರ್ಯ. ಈ ಪರಿಸ್ಥಿತಿ ಒಳಗೆ ಮನೆ ಚೇಂಜ್ ಮಾಡೋದಾಗಿರಲಿ, ನಾವು ಬೇರೆ ಮನೆಗೆ ಹೋಗೋದಾಗಿರಲಿ, ಇದೆಲ್ಲ ಆಗಂಗಿಲ್ಲಲ್ಲ. ಹಾಗಾಗಿ ಅನಿವಾರ್ಯವಾಗಿದ್ದಂಗೆ ನಾವು ಒಂಥರ ಮತ್ತಿನ್ನು ಇವು ಅವರು ಡ್ಯೂಟಿಗೆ ಹೋಗಕ್ಕಂತಂದು ರೆಡಿ ಆಗಿದ್ರೆ ಇನ್ನು ಸಾಯಂಕಾಲನ ಪೂಜೆ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು. ಹಾಂ, ತುಳಸಿ ಹಬ್ಬ ಅಂದ್ಕೂಡ್ಲೇನ ಸಾಯಂಕಾಲನ ಮಾಡಿದ್ರನ ಒಂಥರ ಏನೋ ಚೆನ್ನಾಗಿರ್ತದೆ. ಮತ್ತು ದೀಪ ಎಲ್ಲ ಹಚ್ಚಾಕ ಮತ್ತು ಲೈಟಿಂಗ್ಸ್ ಅದು ಏನಾರು ಏನಾದರೂ ಇದ್ದು ಅಂದ್ರೆ ಹಾಕ್ಲಿಕ್ಕೆ ಸ್ವಲ್ಪ ಚಲೋ ಅನ್ನಿಸ್ತದ ಅಂದ್ಬಿಟ್ಟು ನಾವು ಸಾಯಂಕಾಲನ ಇಟ್ಕೊಂಡಿರ್ತೀವಿ ತುಳಸಿ ಹಬ್ಬನ. ಹಾಗಾಗಿ ಇವು ಅವ್ರದ್ದು ಸ್ವಲ್ಪ ಡ್ಯೂಟಿ ಟೈಮ್ ಆಗಿತ್ತು, ಹಾಗಾಗಿ ಪಟ ಪಟ ಅಂತ ವೀಡಿಯೋ ಎಲ್ಲ ಮಾಡ್ಕೊಳಕ್ಕೆ ಜಾಸ್ತಿ ಹೋಗಲಿಲ್ಲ. ಪಟ ಪಟ ಅಂತ ರೆಡಿ ಮಾಡಿ ಪೂಜೆ ತಯಾರಿ ಮಾಡಿದ್ವಿ,
ಬೆಳಗಿರೆ ಶ್ರೀ
ಅವ್ ನೋಡು ಅಲ್ಲಿಗ ಅಳಗಾಡ್ಸ್ಬೇಡ,
ನೋಡ್ಬೋದಿಲ್ಲೇ.
ಸ್ವರ್ಗ ಬೆಳಗಿರೆ ಕರ್ಪೂರಾರುತಿ ಬೆಳಗಿರೆ ತಾರೋ ನಮ್ಮ ಜಕರ ದೇವರಿಗೆ.
ಅಳಗಾಡ್ಸ್ಬೇಡ, ಅವ್ನು ಓಡಾಡ್ತಾವ. ಸುಮ್ಮನೆ ಹಿಡ್ಕೊ. ಅಮ್ಮ ಕೈ ಕೊಡ್ಲೆ ಫೋನ್.
ತೋರು, ನೀವು ತೋರು. ಓಂ ಗಣಪತಿ ಗಣರಾಯ ಮಹಾರಾಜನ ಮಹಾರಾಜನ ಸುಂದರ ಗಣರಾಜನ ಊದಬತ್ತಿ ಊದಿನ ಕಡ್ಡಿ ಸುವಾಸನ ಸುವಾಸನ ಸುಂದರ ಗಣರಾಜನ ನೆನ್ನೆ ಅಕ್ಕಿ ನೆನ್ನೆ ಕಡಲೆ ಪಳಾರಣ ಪಳಾರಣ ಸುಂದರ ಗಣರಾಜನ.
ಸುಮ್ಮ ಹಿಡ್ಕೋ, ಅಳಗಾಡ್ಸ್ಬೇಡ, ಅಳಗಾಡ್ಸ್ಬೇಡ. ಅಮ್ಮ, ಏ ಅಳಗಾಡ್ಸೋದ್ ಬೇಡ, ಆಮೇಲೆ ಅಳಗಾಡ್ಸಂತಿ, ಲಾಸ್ಟ್ ಅಳಗಾಡ್ಸೋನು.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗಟ್ಟಾಗಿ ಹಿಡ್ಕೊ, ಗಟ್ಟಾಗಿ ಹಿಡ್ಕೊ,
ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಗಟ್ಟಾಗಿ ಹಿಡ್ಕೊ, ಸುಮ್ಮನೆ ಇರು, ಅಷ್ಟೇ ನಿಂದ್ರ,
ಶ್ರೀ ಗುರು ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ.
ಅಷ್ಟೇ ನಿಂದ್ರ. ನೀ ನಾ ನಾ ಬೆಳಗಸ್ತೇನೆ ತಡಿ, ನಾ ಬೆಳಗಸ್ತೇನೆ ತಡಿ, ಅಷ್ಟೇ ಹಿಡ್ಕೊ, ಓಡಾಡ್ತಾವ.
ಶ್ರೀ ಗುರು ಶಂಕರ್ಲಿಂಗ ಮಹಾರಾಜ್ ಕಿ ಜೈ. ಶ್ರೀ ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ.
ನೀ ಹಿಡ್ಕೋ, ನಾ ಬೆಳಗಸ್ತೇನಿ, ಒಂದ ನಿಮಿಷ ತಡಿ.
ಶ್ರೀ ಗುರು ಸಾಧು ಸಂತ್ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಬಾ ಮುಂದಕ್ಕೆ ಬಾ.
ಅಲ್ಲಿ ಬೆಳಗ್ಗೆ ನಾವು
ಬೆಳಗ ಏನ ಹಿಡ್ಕೋ, ಬೆಳಗಸ್ತೇನೆ ಹಿಡ್ಕೋ.
ಶಿವಾಯ ತಾಯಿ ಸ್ತೋತ್ರ.
ಅಕ್ಕಿ ಅತ್ತಿನ ಕೊಡ್ತೇನೆ ತಡಿ ಮ್ಯಾಗದು. ನಾವ್ ಏನ್ ಮಾಡಿರ್ತೀವಿ ಎಲ್ಲ ಮಾಡೋದೇ ಐತಿ ಸೋನಿದು.
ನಡಿ
ತಗೋ ಹಾಕು.
ದೂರ ಹಾಕಿನ
ಹ್ಮ್ ನೋಡು
ಹ್ಮ್ ಹಿಡ್ಕೋ, ಬೆಳಗ್ ಬೆಳಗ್ ಬೆಳಗ್ಬೇಕು ಮತ್ತೆ ಜೇಜಕ್ಕ ಇದೇ ಬೆಳಗಾತಿದ್ವಲ್ಲ.
ಅಲ್ಲಿ ಕೊಡೋಕಿ ಕಾಯಿ.
ಹಿಂಸರಿ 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 ಹಿಂಸರಿ.
ತಗೋಯವ
ಆ ಯವ್ವ ನೀ ಹೆಚ್ಚನ್ಯಾಕಾಗಿ ಯವ್ವ ಯವ್ವ ಗಟ್ಟಂಗೆ ಹಿಡ್ಕೊ ಮತ್ ನೀ
ಸಾವಕಾಶ
ಇವ
ಗಟ್ಟಂಗೆ ಹಿಡ್ಕೊ, ಆಮೇಲೆ ಬೆಳಗುವಂತೆ. ಗಟ್ಟಂಗೆ ಹಿಡ್ಕೊ, ಹ್ಞೂ ಗಟ್ಟಂಗೆ ಹಿಡ್ಕೊ ಫಸ್ಟ್.
ನೀ ತೋರವ ಅಲ್ಲಿ.
ತಡ್ರಿ ಅಪ್ಪಾಜಿ, ಇಲ್ಲಿ ಹಿಡ್ಕೊ ಗಟ್ಟಂಗೆ. ಹಿಂಸರಿ ಓ
ಓಪೆ ಓ ವಾವ್.
ಇಲ್ಲಿ ಹಿಂಸರಿ ಕೊಡ್ತೇನೆ.
ಹಾಂ ಬಂದು ತಡಿ.
ಏನೇನ ಕೊಡು. ಹಾಂ ಕೊಡ್ರಿ ಕೊಡ್ರಿ. ಹಾಂ ಹಿಡ್ಕೋರಮ್ಮ, ಹಿಡ್ಕೊ
ಹಿಂಗೆ ಕೊಡು, ಹಿಂಗೆ ಕೊಡು ಕಾಯಿ. ಹ್ಞೂ
ಹಿಡ್ಕೊ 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 ಹಿಡ್ಕೊ.
ಹಿಂಗೆ ಕೊಡಕ್ಕಿ ಕಾಯ.
ಹಾಂ ಏ ಅಲ್ಲಿ ದೀಪ ಐತಿ, ದೀಪ ಕಡೆ. ಹ್ಞೂ ಏನ ಮತ್ತೆ ಏನ್ ಮಾಡ್ತಿ? ಬೆಳಗುನು ಕಾಯಿ ಬೆಳಗುನು ಇದನ್ನ.
ಈ ಕಾಯಿ ಹೊಡಿಬೇಕು ತೋರ್ವಾ ಅದನ್ನ.
ಹಾಂ ಬಂದೆ ತಡಿ, ಬಂದೆ.
ಏ ತಡಿಲ, ಪೂಜೆ ಮಾಡತ್ತೀವಿ. ಹ್ಮ್ ಬೇಕಾಯ್ ಕಾಯಿ ಹೊಡಿತೀರಿ ಹೊಡಿತೀರಿ. ಹ್ಞೂ ಹಿಡ್ಕೋತಿ,
ನಡಿ
ಇದುವಾ ಇದು ಬಟ್ಲೈತಿ.
ತಗೋ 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 ತಗೋ.
ತೊಗೊಂಬರ್ತಾನೆ ತಡ್ರಿ.
ಆಗೋದಿಲ್ಲ ತಗೋ ನೀನು ಸುಮ್ಮನೆ ಅದು ಇದಾಕೈತಿ.
ಹಿಡಿ ಇದನ್ನು ಭಾಗ್ಯ.
ಓ
ಇನ್ನು ತುಳಸಿ ಹಬ್ಬ ಎಲ್ಲ ಮುಗೀತ, ಮುಗಿದಾದ್ಮೇಲೆ ಗೌರಿ ಹಬ್ಬ ಬರ್ತಿತ್ತಲ್ಲ, ಹಾಗಾಗಿ ಗೌರಿ ಹುಣ್ಣಿಮೆ ಬರೋ ನಿಯರ್ ಇತ್ತ ಬರೋದು. ಹಾಗಾಗಿ ನಾವು ಸ್ವಲ್ಪ ಖುಷಿಗೆ ಒಂಥರ ಮನೆಯೊಳಗೆ ಈ ಸರಿ ಡ್ರೆಸ್ ಹೊಲಿಯೋಣ ಅಂತ ಅಂದ್ಬಿಟ್ಟು ನಂದೊಂದು ಸೀರೆ ಈ ಥರ ಇತ್ತು. ಇದು ಯಾಕೋ ಏನೋ ಒಂಥರ ನೀಟಾಗಿ ಕುಂದ್ರಾತೆ ಇರಲಿಲ್ಲ, ಇದು ನೀಟಾಗಿ ಸೀರೆ ಎಲ್ಲ ಉಟ್ಕೊಳಕ್ಕೆ ಬರಾತೇನೆ ಇರಲಿಲ್ಲ. ಹಾಗಾಗಿ ಖುಷಿಗೆ ಡ್ರೆಸ್ ರೆಡಿ ಮಾಡೋಣ ಅಂದ್ಬಿಟ್ಟು ಮಮ್ಮಿ ಹೊಲಿದಿಟ್ಟಾರ ನೋಡ್ಬೋದು ಇಲ್ಲಿ. ನಾನು ಮಮ್ಮಿ ಇಬ್ಬರು ಸೇರಿಬಿಟ್ಟು ಖಾಲಿ ಇದ್ದೀವಲ್ಲ ಮನೆಯೊಳಗೆ, ಹಾಗಾಗಿ ನಾನು ರೆಸ್ಟ್ ಒಳಗೆ ಇದ್ನಿ. ಮತ್ತು ಹೇಳ್ಬೇಕಂತಂದ್ರೆ ಮನೆಯೊಳಗೆ ಕುಂತು ಕುಂತು ಬೇಜಾರು ಅನಿಸಿರ್ತೈತಿ. ಇವಾಗ ನಾ ಶಾಪಿಗೂ ಹೋಗಂಗಿಲ್ಲ, ಏನೂ ಇಲ್ಲ. ಹಾಗಾಗಿ ಇದನ್ನು ಡ್ರೆಸ್ ರೆಡಿ ಮಾಡಿದ್ವಿ. ಹೇಳ್ಬೇಕಂತಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗತ್ತಿತ್ತು ನನಗೆ. ಮತ್ತು ಯಾವಾಗ ಹಾಕ್ತೇನೋ ಅನ್ನುವಷ್ಟು ಖುಷಿ ಆಗತ್ತಿತ್ತು ಹೇಳ್ಬೇಕಂತಂದ್ರೆ. ಹಾಗಾಗಿ ಪಟ ಪಟ ಒಂದು ದಿನದೊಳಗೆ ಒಂದೆರಡು ಒಂದೆರಡು ಅವರ್ ಟೈಮ್ ತೊಗೋತಷ್ಟೇ ಇದೆ. ಲೆಹಂಗಾ ಹೊಲ್ಯಾಕೆ ಏನು ಅಷ್ಟು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ. ಸ್ವಲ್ಪ ಬ್ಲೌಸ್ ಆ ಥರ ಈ ಥರ ಅಂದ್ಕೊಂಡು ಸ್ವಲ್ಪ ಟೈಮ್ ವೇಸ್ಟ್ ಆಗಿಬಿಡ್ತದೆ. ಹಾಗಾಗಿ ಎರಡೂ ಚೆನ್ನಾಗಿ ರೆಡಿ ಮಾಡಿದ್ವಿ. ಮತ್ತು ಇದಕ್ಕೆ ಸ್ವಲ್ಪ ವೇಲ್ ಇರಲಿ ಅಂದ್ಬಿಟ್ಟು ವೇಲ್ನು ರೆಡಿ ಮಾಡಿದ್ವಿ. ಇನ್ನು ಸ್ವಲ್ಪ ಅದಕ್ಕೆ ಸೊಂಟಕ್ಕೆಲ್ಲ ಪಟ್ಟೆ ಎಲ್ಲ ಕಟ್ಕೋತಾರಲ್ಲ, ಅದನ್ನು ಇನ್ನೊಂದು ಸ್ವಲ್ಪ ರೆಡಿ ಮಾಡೋದಿತ್ತು, ಅದನ್ನು ರೆಡಿ ಮಾಡಿದ್ರೆ.
ಏನು
ಸಿಟ್ಟಿಲ್ಲ ನೋಡತ್ತ.
ರೆಡಿ ಮಾಡಿದಾದ್ಮೇಲೆ ಇನ್ನೇನು ಗೌರಿ ಹಬ್ಬನ ಬಂದುಬಿಡ್ತಲ್ಲ, ಆ ವಿಡಿಯೋನ ನಾನು ಇದ್ರೊಳಗನ ಹಾಕತ್ತೀನಿ. ಯಾರು ಏನು ಅನ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂತಂದ್ರೆ ವಿಡಿಯೋ ಎಲ್ಲ ಶಾರ್ಟ್ ಇರೋದ್ರಿಂದನ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನು ತೊಗೊಳಕ್ಕೆ ಹೋಗಿರಲಿಲ್ಲಲ್ಲ. ಹಾಗಾಗಿ ಎಲ್ಲ ವೀಡಿಯೋನ ಒಂದು ಸಾರಿಗೆನ ಅಪ್ಲೋಡ್ ಮಾಡತ್ತೇನೆ ನಾನು. ಪ್ಲೀಸ್ ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡ್ಬೋದು ಇಲ್ಲಿ ಖುಷಿ ಗೌರಿ ಹಬ್ಬ ಗೌರಿ ಹುಣ್ಣಿಮೆ ದಿನ ಇಷ್ಟು ಚಂದ ರೆಡಿ ಆಗಿದ್ಲಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗತ್ತಿತ್ತು ನನಗೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣತ್ತಿದ್ಲ ಹೇಳ್ಬೇಕಂತಂದ್ರೆ. ರೆಡಿ ಮಾಡಿದ್ದೆ ನಾನು. ರೆಡಿ ಮಾಡಿ ಆಕೆಗೆ ಸ್ವಲ್ಪ ಹೇರ್ಸ್ ಎಲ್ಲ ಚಲೋ ಗ್ರೋತ್ ಆಗಿದ್ವು. ಹಾಗಾಗಿ ಹೇರ್ಸಿಗೆಲ್ಲ ಒಂದು ದಂಡಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಏನಾದರೂ ಹಬ್ಬ ಹರಿದಿನಗಳಿದ್ರೆ ಮತ್ತು ಈ ಥರ ಏನಾದರೂ ಫಂಕ್ಷನ್ ಅದು ಇದ್ರೆ ಈ ದಂಡಿ ಎಲ್ಲ ಕಟ್ತಾರೆ. ಮತ್ತು ಇಲ್ಲಿ ಗೌರಿ ಹುಣ್ಣಿಮೆಗೂ ದಂಡಿ ಕಟ್ತಾರಂತ. ಹಾಗಾಗಿ ಮಮ್ಮಿ ದಂಡಿ ಮಾಡೋನು ದಂಡಿ ಮಾಡೋನು ಅಂತ ಅನ್ನತ್ತಿದ್ರೆ ನನಗೆ ಯಾಕೋ ದಂಡಿ ಮಾಡೋದು ಅಷ್ಟು ಇಷ್ಟ ಆಗಲಿಲ್ಲ. ಹೂವೆಲ್ಲ ಭಾಳ ಫ್ರೆಶ್ ಆಗಿದ್ವು. ಹಾಗಾಗಿ ಜಸ್ಟ್ ಜಡೆ ಹಾಕಿಬಿಟ್ಟು ಆಕೆಗೆ ಜಡೆ ಸುತ್ತು ಕಡೆ ಹೂವು ಹಾಕಿದ್ರೆ ಆಯ್ತು ಅಂದ್ಬಿಟ್ಟು ನಾನು ರೆಡಿ ಮಾಡತ್ತಿದ್ದೆ ಖುಷಿಗೆ. ಖುಷಿಗೆ ರೆಡಿ ಮಾಡಬೇಕಾದ್ರೆ ಸ್ವಲ್ಪ ಊಟ ಎಲ್ಲ ಮಾಡಿಸಿದ್ರೆ ಆಕೆ ಚೆನ್ನಾಗಿ ಕೂಡ್ತಾಳೆ ಅಂದ್ಬಿಟ್ಟು ಫಸ್ಟ್ ಆಕಿಗೆ ಊಟ ಎಲ್ಲ ಮಾಡ್ಸಕ್ಕಂತಂದು ಇದನ್ನೆಲ್ಲ ಇಷ್ಟೆಲ್ಲ ಫಸ್ಟ್ ಆಕೆ ಜಡೆ ಎಲ್ಲ ಹಾಕಿ ಅದನ್ನೆಲ್ಲ ಮೇಲೆ ಸೋತಿಬಿಟ್ಟು ಜಸ್ಟ್ ಕ್ಲಿಪ್ ಹಾಕಿ ಆಕೆ ಊಟ ಮಾಡಿಸಿ ಅದಾದಮೇಲೆ ನಂದೇನು ರೆಡಿ ಮಾಡ್ಕೋತಿತ್ತಲ್ಲ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ಆಕೆ ಜಡೆ ಬಿಚ್ಚಿಬಿಟ್ಟು ಆಕೆ ಹೂವು ಹಾಕತ್ತಿದ್ದೆ. ಇಲ್ಲ ಅಂತಂದ್ರೆ ಮೊದಲು ಹಾಕಿಬಿಟ್ಟಿದ್ರೆ ಹಾಂ ಎಲ್ಲ ಗದ್ದಲ ಗದ್ದಲ ಮಾಡ್ಕೊಂಡು ಎಲ್ಲ ಹಾಳು ಮಾಡ್ಕೊಂಡ್ಬಿಡ್ತಿದ್ಲು. ಹಾಗಾಗಿ ನಾನು ಆಮೇಲೆ ಹೂವು ಹಾಕ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಫಸ್ಟ್ ಆಕಿದು ಏನು ಕೆಲಸ ಇತ್ತು ಮತ್ತು ನಂದು ಏನು ಕೆಲಸ ಇತ್ತಲ್ಲ ಅದನ್ನೆಲ್ಲನೂ ಮುಗಿಸ್ಕೊಂಡ್ಬಿಟ್ಟೆ ನಾನು. ಇನ್ನು ಹೂವು ಹಾಕೋದೊಂದು ಬಾಕಿ. ಹೂವು ಹಾಕಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ಸತ್ತಿತ್ತು ಅಂತಂದ್ರೆ ಭಾಳ ಅಂದ್ರೆ ಭಾಳ ಚಂದ ಕಾಣಿಸತ್ತಿದ್ಲ. ಮತ್ತು ನನಗೂ ಅಷ್ಟೇ ಈ ಥರ ರೆಡಿ ಮಾಡೋಕೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಮತ್ತು ಆಕಿನೂ ಅಷ್ಟೆ ಭಾಳ ಪೇಷನ್ಸಿಂದ ಸುಮ್ಮನೆ ಕೂಡ್ತಾಳೆ, ಹೇಳಿದಂಗೆಲ್ಲ ಕೇಳ್ತಾಳಲ್ಲ. ಮತ್ತು ಈ ಥರ ಡ್ರೆಸ್ ಹಾಕಿದ ಮೇಲೆ ನಂಗೆ ಚುಚ್ಚುತ್ತದೆ, ಅದಾಗ್ತದೆ ಇದಾಗ್ತದೆ ಅಂತಂದು ಒಂದು ಸ್ವಲ್ಪನೂ ಆಕೆ ಇರಿಟೇಟ್ ಮಾಡ್ಕೊಳಂಗಿಲ್ಲ, ಭಾಳ ಇಷ್ಟಪಟ್ಟು ಹಾಕೋತಾಳೆ. ಅದಾದಮೇಲೆ ತೆಗಿಲಿಕ್ಕೆ ಹೋಗಂಗಿಲ್ಲ ಆಕೆ, ತೆಗಿ ತೆಗಿ ಅಂತ ಕಾಡ್ಸೋಕ್ಕೂ ಹೋಗಂಗಿಲ್ಲ. ದೊಡ್ಡ ದೊಡ್ಡ ಫ್ರಾಕ್ನು ಆಯ್ತು ಹಾಕೊಂಡು ಹಾಕೋತಾಳೆ ಆಕೆ, ಯಾವುದಕ್ಕೂ ಬೇಜಾರು ಮಾಡ್ಕೊಳಂಗಿಲ್ಲ. ಹಾಗಾಗಿ ನಮಗೂ ಅಷ್ಟೆ ಹೊಲ್ಯಾಕೆ ಇಷ್ಟ ಆಗ್ತದೆ. ಮತ್ತು ಆಕೆ ಯಾವ ಥರ ಡ್ರೆಸ್ ಅಂತಾಳಲ್ಲ ಆ ಥರ ಡ್ರೆಸ್ನ ನಮಗೂ ಕೊಡ್ಸೋಕೆ ಇಷ್ಟ ಆಗ್ತದೆ. ಈ ಥರ ಹಾಕೊಂಡ್ರೆ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ ನೋಡೋಣ. ಇನ್ನು ಪೂರ್ತಿಯಾಗಿ ಹೂವು ಎಲ್ಲ ಹಾಕಿದ ಮೇಲೆ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಕಾಣಿಸೋದಿತ್ತು. ನೋಡ್ಬೋದು ಇಲ್ಲಿ ಸ್ವಲ್ಪ ಕಡಿಮೆ ಹಾಕಿ ನಾನು ಜಡೆಗಿಂತ ಸ್ವಲ್ಪ ಕಡಿಮೆ ಹಾಕೀನಿ. ಯಾಕಂತಂದ್ರೆ ನಂದು ಫೋಟೋಶೂಟ್ ಎಲ್ಲ ಮಾಡ್ಕೊಳ್ಳೋದು ಸ್ವಲ್ಪ ಪ್ಲ್ಯಾನಿಂಗ್ ಇತ್ತು, ಹಾಗಾಗಿ ಸ್ವಲ್ಪ ಹೂವು ನನಗೂ ಇರಲಿ ಅಂದ್ಬಿಟ್ಟು ಸ್ವಲ್ಪ ಹಾಕೀನಿ. ಮತ್ತು ಕೆಳಗಡೆ ಎಲ್ಲ ಹಾಕಿದ್ರೆ ಮತ್ತು ಜಡೆ ಎಲ್ಲ ಉದ್ದ ಐತಲ್ಲ, ಹಾಗಾಗಿ ಹಾಳು ಮಾಡ್ಕೊಂಡ್ಬಿಡ್ತಾಳೆ ಆಕಿ. ಆಕೆ ಕೈಗೆ ಸಿಗದೆ ಇರೋ ಥರ ಇಷ್ಟ ಹಾಕೀನಿ ನಾನು. ಇಷ್ಟು ಇಷ್ಟರೊಳಗನ ಭಾಳ ಅಂದ್ರೆ ಭಾಳ ಚಂದ ಕಾಣಿಸತ್ತಿತ್ತು. ಮತ್ತು ಜಡೆ ಎಲ್ಲ ಹಾಕೋದು ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ ಹೇಳ್ಬೇಕಂತಂದ್ರೆ.
ಹ್ಮ್ ನಿಂದ್ರಿ ಇಲ್ಲ ಕೆಳಗ.
ಬರೀ ಆರತಿ ಮಾಡೋಣ.
ಬರ್ತಾರ ತಡಿ.
ಕೆಳಗ ನಿಂದ್ರಿ, ಕೆಳಗ ನಿಂದ್ಬರ್ರಿ ಸ್ವಲ್ಪ.
ಆಕೆ ನಿಂದ್ರ ಆಕೆ ನಿನ್ ಆಕೆ ನಿಂದ್ರಾಕ್ ಬರೋದಿಲ್ಲ, ನಾವು ನಿಂದ್ರಿಸ್ಬೇಕು ಪಾಪ, ಅದಕ್ಕೆ ನಿಂದ್ರಾಕ್ ಬರೋದಿಲ್ಲ.
ಅತ್ತಿ ಕಡೆ ತುತ್ತು ತಡೆ ನಿಂದಿರಿ ಕಲೆಗ.
ಹ್ಞೂ, ಸುತ್ತು ಕಡೆ ಕೆಳ ನಿಂದಿರ್ತಾರ ತಗೋ ಅವ್ರು. ಕೆಳ ಬಾಯಲ್ಲಿ ಪಪ್ಪ ತೆಗಿತಾರ ಬಾಯಲ್ಲಿ ಫೋಟೋ ಇನ್ನೊಂದೆರಡು. ಹ್ಞೂ
ನಿಂದುತ್ತೆ ನಾನು.
ಹಲೋ ಸೋನಿ, ಕೆಳಗ್ ನಿಂದ್ರ ಬಾ ಅಮ್ಮ, ಇಲ್ಲಿ ಒಂದು ಫೋಟೋ ತೆಗಿತೀನಿ.
ಕೆಳ ನಿಂದ್ರ ಅಂದ್ರೆ ಇಲ್ಲೇ ಕುಂದಿರ್ತೇನೆ ನಾನು, ಆರತಿ ಮಾಡ್ತಾರ ಎಲ್ಲಾರು ಬಂದು ಸುತ್ತು ಕಡೆ ನಿಂದಿರಿ ಅತ್ತ.
ಬರೀ ಆರತಿ ಮಾಡೋಣ.
ಅಯ್ಯ
ಬರೀ ಆತು ಆರತಿ ಮಾಡೋಣ ಬರೀ.
ಇಲ್ಲಿ ನೋಡ್ರಿ, ಸ್ಮೈಲ್.
ಗುಂಡು ಆಗಲೇ ಯಾಕೆ ಅಳಾತಿತ್ತು?
ಏನ ಕೆಟ್ಟ ಕನಸ್ ಬಿದ್ದಿತ್ತ ಅನ್ನತ್ತೆ ಅನಸತ್ರಿ ಮಕ್ಕೊಂಡಿದ್ನಿ ರೀ.
ಚೀರಿದನ.
ಹ್ಞೂ, ಅಳಾಕತ್ಬಿಟ್ಟ ಬೆಳಗಾಕತ್ತಿದ್ಲ ಆಕಿ.
ಏ ಜೆ ಜೆ ಮಾಡ ಸೋನಮ್ಮ,
ನಾ ತಲೆ ಮ್ಯಾಗ ತೊಗೊಂಡು ಭಾಳ ತಕೊಳಕತ್ತಿದ್ದೆ.
ಜೆ ಜೆ ಮಾಡ, ಕೈ ಮುಗಿ.
ಆಕಿ
ಹ್ಞೂ
ಅವ ನಂದು ತಗೊಂಡು ಮತ್ತೆ ಅಯ್ಯೋ ನನ್ನ ಬಂಗಾರಿ.
ನೋಡ್ವಾ. ಹ್ಮ್.
ಅಯ್ಯೋ.
ಚಟ್ ಅಂತ
ಚಂದ ಯಾಕವ ಚಂದ.
ಅಜ್ಜಿಗೆ ವಾಚ
ಅಜ್ಜಿಗ
ಏ ಅಲ್ಲಿ ಅತ್ತಿಗೆ ತೋರ್ಸ್ ಬಾ.
ಅವಕಾಡ್ರಿ ನೋಡಿ.
ಹೊಕ್ಕಾಳ್ರಿ, ನೀನ್ ನಿಂದ್ರದಿಲ್ಲ ಇನ್ನು, ಎಲ್ಲರಿಗೂ ಹೊಕ್ಕಾಳಿನ.
ಅವರು ಬಂದ್ರಂದ್ರ ಒಟ್ಟ ಬಿಡುದಿಲ್ಲ ಆಕಿನ ಅವ್ರು.
ಬಿಡುದಿಲ್ರಿ ಅವ್ರು. ಇನ್ನು ಮೊನ್ನೆ ಓಡೆ ಹ್ಞೂ ಓಡೆ ಬರ್ತಿದ್ರಿ ಈಗ.
ಈಗ ಓಡಿ ಬರ್ತಿದ್ರಿ ಈಗ ಅವ್ರು.
ಅತ್ತಿ ಅತ್ತಿ ತೋರ್ಸ್ ನೋಡಿ ಹಂಗಿನಿ.
ಹ್ಞೂ ಅಲ್ಲಿಡ ಅಲ್ಲಿಟ್ಟ ಕಾಲ್ಸ ಮಾಡ ಪುಟ ಜಿಜಿ ಮಾಡ.
ಯವ್ವ.
ನೋಡಿ.
ಇದ್ಲ ನಮ್ಮ ಮನ್ಯಾಗ ಆಕಿ ನಾಲ್ಕು ವರ್ಷ ಹಾಕ್ಯಾರಲ್ಲ, ಬೇಗ ಐದು ವರ್ಷ ಮುಗಿದು.
ಬಾ ಬಾ, ಅಜ್ಜ ಹೇಳ್ತಾರಲ್ಲ.
ಹಾ ರೀ.
ಆಕಿ ಇಲ್ಲೇ ಇದ್ಲೊಂದ್ ಎಂಟು ದಿನ ಇದ್ರ ಆಕಿನ ಭಾಳ ಹಚ್ಕೊಂಡ್ ಬಿಟ್ಟಿದ್ದ ಅವ ರಾಜಪ್ಪ.
ಹಾ. ಹ್ಮ್.
ಸೋನಾ.
ಈಗ ಹುಟ್ಟಿಂದ ಮತ್ತೆ
ಏ ಹೆಣ್ಮಕ್ಳಿಲ್ಲ.
ಬಾ.
ಗುರ್ಮೆ.
ಗಂಡ ಎತ್ತ.
ಹ್ಞೂ, ಡ್ಯೂಟಿಗೆ ಹೊಂಟೇನಿ. ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ.
ಜೆ ಜೆ ಮಾಡಕ್ ಬಂದಾಳಕಿ.
ಬಾ ಮತ್ತ.
ಹೂವ ಜೆ ಜೆ ಮಾಡಿ ಬರೋ ಮತ್ತೆ. ಹಾಯ್ ಪಾಪ, ಜೆ ಜೆ ಮಾಡಿ ಬರೋ ಮತ್ತೆ. ಅಯ್ಯೋ ಅಯ್ಯೋ, ಹಗರ ಹಗರ.
ನೀನು ಬಾ.
ಅಲ್ಲಿ ಬರ್ಬೇಕ. ಅಯ್ಯೋ ಅಯ್ಯೋ, ಕೆಡಸ್ಕೋತಾಳ ಡುಮ್ಮ ಎಲ್ಲ.
ಏ ಬ್ಯಾಡಮ್ಮ, ನಾನು ಬರ್ತೇನೆ ನಡಿ. ಬೇಡ ಬೇಡ ಬೇಡ, ನಾನು ಬರ್ತೇನೆ ನಡಿ. ಹಾ ನಡಿ.
ಆಕಿ ಆರತಿ ಮಾಡ್ ಪಾಪ.
ನಂತೆ ಸಾವಿರ.
ಮಾಡ್ಬಾ.
ಅಂಬೆತು ಅಂಬೆತು ಅಂಬೆ ಅಂಬೆ ಅಂಬೆತು ಅಂಬೆತು ಎ ಎ ಎ
ನೀ ಸಾಕಿದ್ದೆ ಎರಡು ನಾನು.
ಪೂಜಾ.
ಅದೇನು ಪೂಜೆ ನಾಗಪ್ಪನದು? ಹಾಂ ಖುಷಿ.
ಎಷ್ಟು ಚಂದ ಕಾಣತೈತಿ ಮುತ್ತು.
ತುಕಮನೆ.
ಕಳೀಲವ.
ಮಾಡಿದ್ರ ಕಿತ್ತ ಹೋಗಿಲ್ವ ಇದನ್ನು?
ಖುಷಿ ಖುಷಿ ಗುಂಡು ಸೋನ್ ಪಾಪಡೆ. ಎಲ್ಲಿ ಮನಿ ಮಾಡಿತಾನೆ ಇದೊಂದು ಟ್ಯೂನ್ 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 ಅಂತ ಒದರ್ತೈತಿ ಬರೀ.
ಹ್ಞೂ. ಮುದ್ದು ಬಂಗಾರ ನೋಡುವ, ಬಂಗಾರ ಗತಿ ಸಾಕು.
ಹ್ಞೂ.
ಪೋಕ್ಲು ಸಕ್ರಿ.
ಎಷ್ಟು ದೊಡ್ಡ ಗಾಳಿ ಕಿಲೋ ಪಾಪ.
ಎರಡು ವರ್ಷ ಎಲ್ಲ ಕಲಿತೀವಿ ನಾವು.